ನಮ್ಮೆಲ್ಲರ ಕಣ್ಣಿಗೆ ಇದೊಂದು ಕ್ರೈಮ್ ಸ್ಟೋರಿ ಅಷ್ಟೇ. ನಮ್ಮೆಲ್ಲರ ಕಣ್ಣಿಗೆ ಅಯ್ಯೋ ಪಾಪ ಅಂತ ಈ ಕ್ಷಣಕ್ಕಂತೀವಿ, ಬೇರೊಂದು ಸುದ್ದಿ ಬಂದಾಗ ಇದನ್ನ ಮರ್ತೀವಿ ಮರಿತೀವಿ. ಆದ್ರೆ ತಂದೆ ತಾಯಿ ಪರಿಸ್ಥಿತಿ ಏನಾಗಿರ್ಬೇಡ. ಸರಿ, ಇದು ನಿನ್ನೆ ನಡೀತು. ಎಲ್ಲಿ? ಇದೇ ಬೆಂಗಳೂರಿನಲ್ಲಿ. ಈಗ ಡಾಕ್ಟರ್ ಕೃತಿಕಾ ರೆಡ್ಡಿ ಅವರ ಸ್ಟೋರಿ ನೋಡೋಣ. ಇದಂತೂ ಯಾವ ತಂದೆ ತಾಯಿನಿಗೂ ಇಂಥ ಪರಿಸ್ಥಿತಿ ಬೇಡ ರೀ. ಲಕ್ಷಾಂತರ ರೂಪಾಯಿ ಅಲ್ಲ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮಗಳನ್ನ ಓದಿಸಿದ್ದು ಅಲ್ಲದೆ ಡಾಕ್ಟರ್ನಾಗ್ ಮಾಡಿ ಆಕೆಯನ್ನ ವಿಪರೀತ ಖರ್ಚು ಮಾಡಿ ಆಕೆ ಇಷ್ಟಪಟ್ಟಂಗೆ ಮದುವೆ ಮಾಡ್ಕೊಟ್ಟಿರ್ತಾರೆ. ಯಾವುದೋ ಒಂದು ಚಿಕ್ಕ ಪುಟ್ಟ ಕಾಯಿಲೆಯ ಕಾರಣ ಕೊಟ್ಟು ಈಗ ವೈದ್ಯೋ ನಾರಾಯಣ ಹರಿ ಅಂತಾರೆ ಅವ್ರುಗಳಿಗೆ. ಆದ್ರೆ ವೈದ್ಯನಾದಂಥವನು ದೇವರ ಅಂದ್ರೆ ದೇವ್ರ ರೀತಿಯಲ್ಲಿ ಅವ್ರನ್ನ ನೋಡ್ತೀವಿ. ಇಲ್ಲಿ ಏನ್ ಮಾಡ್ದ ಈತ? ಕಟ್ಕೊಂಡು ಹೆಂಡತಿಗೆ ನ್ಯಾಯ ಕೊಡಕ್ಕಾಗ್ಲಿಲ್ಲ. ಈತ ಬೇರೆ ಪೇಷಂಟ್ಗಳಿಗೆ ಇನ್ನೇನ್ ನ್ಯಾಯ ಕೊಡ್ತಾನೆ, ಇನ್ನೇನ್ ಟ್ರೀಟ್ಮೆಂಟ್ ಕೊಡ್ತಾನೆ ಕಟ್ಕೊಂಡು ಹೆಂಡತಿಯನ್ನ? ಅದ್ ಬೇರೆ ಬೇರೆ ಇನ್ಸೈಡ್ ಸ್ಟೋರಿಗಳಿದಾವೆ ಬಿಡಿ. ಬೇರೆ ಬೇರೊಬ್ಬಳ ಪರಸ್ತ್ರೀಯ ಸಂಘ ಅಂತೆ, ಮತ್ತೊಂದಂತೆ, ಮಗದೊಂದಂತೆ. ಬೇಡ ಅಂದ್ರೆ ಇನ್ನೊಂದು ಆಪ್ಷನ್ ಏನ್ ಹೇಳಿ? ವಿಚ್ಛೇದನ ಅಂತಿದೆ. ಅವನ ಪಾಡಿಗೆ ಅವನು, ಇವ್ರ ಪಾಡಿಗೆ ಇವ್ರು ಇರ್ತಾ ಇದ್ರು. ಬಟ್ ಇವ್ರು ಆಯ್ಕೆ ಮಾಡ್ಕೊಂಡಿದ್ಯೇನು? ಎರಡನೇ ಸುದ್ದಿ ಆಯ್ತು. ಮೂರನೇ ಸುದ್ದಿ ಇಡ್ತೀವಿ, ಕಾಲೇಜಿನ ಸುದ್ದಿ. ಸೀನಿಯರ್ ಜೂನಿಯರ್ ಅನ್ನುವಂಥದ್ದು ಕಾಲೇಜ್ಗಳಲ್ಲಿ ಕಾಮನ್. ರ್ಯಾಗಿಂಗ್ ಅನ್ನೋದು ಕೂಡ ಕಾಮನ್ ಆಗ್ತಾ ಇದೆ. ಅದನ್ನ ಎಷ್ಟೇ ಒಂದು ತಡೆಯಕ್ಕೆ ಪ್ರಯತ್ನ ಪಟ್ಟರು ಆಗ್ತಾ ಇಲ್ಲ. ಬಟ್ ಇಲ್ಲಿ ನೋಡಿ, ಇಲ್ಲಿ ಆರೋಪಿ ಜೀವನ್ ಸೀನಿಯರ್, ಇವನು ಜೂನಿಯರ್ ಹುಡುಗಿಯನ್ನ ಪ್ರೀತಿ ಮಾಡೋದು ಒಂದು ಅರ್ಥ ರೀ. ಕೇಳೋದು, ಹೋಗಿ ಒಪ್ಕೋ ಅನ್ನೋದು, ಮದುವೆ ಆಗೋಣ ಅನ್ನೋದು ಅದೊಂದು ರೀತಿ. ಕಾಲೇಜಿಂದ ದರ್ದರ ಅಂತ ಎಳ್ಕೊಂಡು ಹೋಗಿ ಯಾವುದೋ ಬೇರೆ ಜಾಗದಲ್ಲಿ ಆಕೆ ಮೇಲೆ ಅತ್ಯಾಚಾರ ಎಸಗ್ತಾನೆ ಅಂದ್ರೆ ಅರ್ಥ ಏನು? ಹಾಡ ಹಗಲ ಇವೆಲ್ಲವೂ ಕೂಡ ಆಗ್ತಾ ಇದೆ. ಅದಕ್ಕೆ ನಾನು ಆರಂಭದಲ್ಲಿ ಹೇಳಿದ್ದು, ಯಾವ ಧೈರ್ಯದ ಮೇಲೆ ತಂದೆ ತಾಯಿ ಅಂದ್ರು ಹೆಣ್ಮಕ್ಳನ್ನ ಮನೆಯಿಂದ ಹೊರಗೆ ಕಾಲಿಡಿಸ್ತಾರೆ. ಬರೀ ತಂದೆ ತಾಯಿಗೆ ಪ್ರಶ್ನೆ ಆಗ್ತಾ ಇಲ್ಲ, ಹೆಣ್ಮಕ್ಳು ನಾವುಗಳು ಹೆದರ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ಯಾವ ಧೈರ್ಯದ ಮೇಲೆ ಮನೆಯಿಂದ ಹೊರಗೆ ಕಾಲಿಡೋಣ? ಕೆಲ್ಸಕ್ಕೆ ಹೋಗೋರೇ ಆಗ್ಲಿ, ಕಾಲೇಜ್ಗೆ ಹೋಗೋರೇ ಆಗ್ಲಿ, ಇಂಥ ಕಾಮುಕರು ಸುತ್ತಮುತ್ತ ಇದ್ದಾರೆ ಅಂದಾಗ ಸೇಫ್ಟಿ ಎಲ್ಲಿದೆ? ಆಮೇಲೆ ಬರೀ ನಮಗ್ ನಾವು ಪ್ರಶ್ನೆ ಹಾಕೊಳ್ಳೋದಲ್ಲ, ಕಾನೂನು ಇದು ಸ್ವಲ್ಪ ಗಟ್ಟಿಯಾಗಬೇಕು ಅಂತಲೇ ಎಲ್ಲರೂ ಕೂಡ ಕೇಳ್ತಾ ಇರೋದು. ಇಂಥ ಕೇಸ್ಗಳಾದಾಗ ಏನು ಇನ್ವೆಸ್ಟಿಗೇಷನ್, ಕೋರ್ಟು, ಆಮೇಲೆ ಜೈಲು, ಸುತ್ತಾಟ. ಇದು ಹೆಂಗಾಗ್ತಾ ಇದೆ ಅಂದ್ರೆ, ಇಷ್ಟೇ ಬಿಡು, ನಾನು ಏನ್ ಮಾಡಿದ್ರು ಕೂಡ ಸರ್ವೈವ್ ಆಗ್ತೀನಿ, ಹೊರಗೆ ಬರ್ತೀನಿ ಅನ್ನುವಂತಹ ದುರಹಂಕಾರ ಬರ್ತಾ ಇದೆ. ಪರಿಣಾಮ ಇಂಥ ಕೇಸ್ಗಳು ಜಾಸ್ತಿ ಆಗ್ತಾ ಇದೆ. ಓಕೆ, ಇದ್ರ ಬಗ್ಗೆ ನಾವು ಇವಾಗ ಚರ್ಚೆಯನ್ನ ಮಾಡ್ತಾ ಹೋಗೋಣ. ನನ್ನ ಜೊತೆ ಗೆಸ್ಟ್ಗಳು ಕೂಡ ಇದ್ದಾರೆ, ಜಾಯಿನ್ ಆಗಿದ್ದಾರೆ, ಅವ್ರನ್ನ welcome ಮಾಡ್ಕೊಳ್ತೀನಿ. ಮೊದಲನೇದಾಗಿ ನಿವೃತ್ತ ಪೊಲೀಸ್ ಅಧಿಕಾರಿ ಬಸವರಾಜ್ ಮಾಲಗತ್ತಿ ಸರ್ ಇದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ಇನ್ನು ಮನಃಶಾಸ್ತ್ರಜ್ಞರು ಡಾಕ್ಟರ್ ಪದ್ಮಶ್ರೀ ರಾವ್ ಇದ್ದಾರೆ. ಮೇಡಮ್ ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಮಾಲಗತ್ತಿ ಸರ್, ಇಂಥ ಕೇಸ್ಗಳು ನಮಗೆ ಬ್ಲಡ್ ಬಾಯ್ಲ್ ಮಾಡುತ್ತೆ, ಬಟ್ ನೀವು ಇಂಥದನ್ನ ತುಂಬಾ ನೋಡಿರ್ತೀರಿ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಅಲ್ಲಿ. ಬಟ್ ಸ್ಟಿಲ್ ನಿಮ್ಮ ದೃಷ್ಟಿಕೋನದಲ್ಲಿ ಇಂಥ ಕೇಸ್ಗಳು ಯಾಕೆ ಮರುಕಳಿಸ್ತಾ ಇದೆ ಪದೇ ಪದೇ ಅಂತ ಅನ್ಸುತ್ತೆ?
ಇದೇನಾಗಿದೆ, ನಮ್ಮ ದೇಶದಲ್ಲಿ ಕಾನೂನು ಅಪರಾಧಿಯ ಮನ ಪರಿವರ್ತನೆ ದೃಷ್ಟಿಯಿಂದ ಕಾನೂನು ಮಾಡಿದ್ದಾರೆ. ಅವನು ಬದಲಾವಣೆ ಆಗಬೇಕು, ಸಮಾಜದಲ್ಲಿ ಅವನು ಒಬ್ಬ ಅಪರಾಧಿ ಅಂತ ಕಾಣದೆ ಅವನು ಸಭ್ಯ ನಾಗರಿಕನಾಗಿ ಬದುಕಲಿ ಅನ್ನೋ ಉದ್ದೇಶದಿಂದ, ಅವನ ಮನಸ್ಸು ಪರಿವರ್ತನೆ ಆಗಬೇಕು ಜೈಲಿನಲ್ಲಿ ಅನ್ನೋ ಉದ್ದೇಶದಿಂದ ಸ್ವಲ್ಪ ಕಾನೂನು ಅಷ್ಟೊಂದು ಬಿಗಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಉದ್ದೇಶ ಒಳ್ಳೇದಿದೆ, ಬಟ್ ಕಾನೂನು ಯಾವ ಉದ್ದೇಶಕ್ಕೆ ಅದನ್ನು ವೀಕ್ ಮಾಡಿದ್ದಾರೆ ಅನ್ನೋದು ಇವರು ಅಪರಾಧಿಗಳ ಅರ್ಥ ಮಾಡ್ಕೊಳ್ಳೋದಿಲ್ಲ, ಅದ್ರದ್ದು ಮಿಸ್ಯೂಸ್ ಆಗ್ತಾ ಇದೆ.
ಓಕೆ ಹ್ಮ್ ಹಾ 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 ಹ್ಮ್ ಹ್ಮ್
ಅದೇ ನೀವು ಗಲ್ಫ್ ಕಂಟ್ರಿಯಲ್ಲಿ ನೋಡಿ, ಟಿಟ್ ಫಾರ್ ಟ್ಯಾಟ್ ಇದೆ ಅಲ್ಲಿ.
ಹ್ಮ್
ಅಲ್ಲಿ ಕೈ ಒಂದು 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 ಕೆ ಜಿ ಗೋಲ್ಡ್ ಬಿದ್ದರೂ ಯಾವನೂ ಕೈಗೆ ಮುಟ್ಟು ತಗೊಳ್ಳೋದಲ್ಲ, ಕೈನೇ ಕಟ್ ಮಾಡ್ತಾರೆ.
ಮುಟ್ಟಲ್ಲ, ಹೌದು.
ಹೆಣ್ಮಕ್ಳಿಗೆ ಏನಾದರೂ ಚಿಡಾಸಿದ್ರೆ ಅಲ್ಲೇ ಕಲ್ಲು ಕೊಲ್ಲೋಗೋದು ಕೊಲ್ತಾರೆ. ರೇಪ್ ಮಾಡಿದ್ರಂತೂ ಹ್ಯಾಂಗ್ ಮಾಡ್ತಾರೆ, ಪಬ್ಲಿಕ್ನಲ್ಲಿನೇ ಹ್ಯಾಂಗ್ ಮಾಡ್ತಾರೆ. ಅದು ಮಾಡಿದ ದಿವಸನೇ, ಮತ್ತೆ ರೇಪ್ ಆದ ದಿವಸನೇ ಪಬ್ಲಿಕಲ್ಲಿ ಹ್ಯಾಂಗ್ ಮಾಡ್ತಾರೆ.
ಹ್ಮ್
ನಮ್ಮಂಗೆ ಲೋಯರ್ ಕೋರ್ಟ್ಲಿಂದ ಇಪ್ಪತ್ತು ಕೋರ್ಟ್ ಅಡ್ಡಾಡಿ ಕೊನೆಗೆ ಹತ್ತು ಹತ್ತು ವರ್ಷ ಹೋಗಿರ್ತದೆ.
ಎಳ್ದಾಡಲ್ಲ. ಹ್ಮ್
ಆ ಕೋರ್ಟ್ ಮುಟ್ಟೋದ್ರಲ್ಲಿ ಆರಾಮ್ ಜೈಲಿನಲ್ಲಿ ಸರ್ಕಾರ ಅವನ ಸಲುವಾಗಿ ಹತ್ತು ಕೋಟಿ ಖರ್ಚು ಮಾಡಿ ದಂಡ ಸರ್ವ ಸಾರ್ವಜನಿಕರ ಹಣವನ್ನು ಅಲ್ಲಿ ವೇಸ್ಟ್ ಮಾಡ್ತಿರ್ತದೆ.
ಹ್ಮ್
ಇಂತಹ ಪರಿಸ್ಥಿತಿ ಇರುವಾಗ ವ್ಯವಸ್ಥೆ ಏನಿದೆ, law and order problem maintain ಮಾಡೋದು ಯಾರು? ಪೊಲೀಸರು. ಇವತ್ತೇನಾಗಿದೆ, ಪೊಲೀಸರ ಬಗ್ಗೆನೂ ಹೆದರಿಕೆ ಇಲ್ಲ, ಕಾನೂನು ಬಗ್ಗೆನೂ ಹೆದರಿಕೆ ಇಲ್ಲ, ಕೋರ್ಟ್ ಬಗ್ಗೆನೂ ಹೆದರಿಕೆ ಇಲ್ಲ.
ಹ್ಮ್ ಹ್ಮ್
ಈ ಮೂರು ವ್ಯವಸ್ಥೆ ನಮ್ಮಲ್ಲಿ ಭಾಳ ಈ ಅಧೋಗತಿಗಿಳಿದಿದೆ. ಅದಕ್ಕೇ ಈ ಪರಿಸ್ಥಿತಿ ಬಂದಿರೋದು. ಏನಾದರೂ ಹೆದರಿಕೆ ಇದ್ದರೆ ನಾವು ನೋಡಿ, ನಾವು ಇಲಾಖೆಯಲ್ಲಿ ಸುಮಾರು ನಲವತ್ತು ವರ್ಷ ಕೆಲಸ ಮಾಡಿದ್ದೇವೆ, ಇಂಥ ಸಾವಿರಾರು ಕೇಸುಗಳು ನೋಡಿದ್ದೇವೆ.
ಹೌದು.
ನಮ್ಮಲ್ಲಿ ಸ್ಟೇಷನ್ದಲ್ಲಿ ಒಂದು ಭರಮಪ್ಪ ಅಂತ ಇಡ್ತಿದ್ವಿ ನಾವು,
ಹ್ಮ್
ಬಂದವರಿಗೆ ರುಚಿ ತೋರಿಸ್ಲಿಕ್ಕೆ.
ಹ್ಮ್
ನಾವು ಸಭ್ಯ ನಾಗರಿಕರಿಗೆ ಮುಟ್ಟೋದು ಬೇಡ, ಅವರಿಗೆ ಒಳ್ಳೆಯದನ್ನು ಮಾಡೋದು ಪೊಲೀಸರ ಕರ್ತವ್ಯ.
ಹ್ಮ್ ಹ್ಮ್
ಯಾವನು ದುಷ್ಟ ಇರ್ತಾನೆ, ಯಾವನು ಲೋಫರ್ ಇರ್ತಾನೆ, ಯಾವನು ಲಫಂಗ್ ಇರ್ತಾನೆ, ಯಾವನು ಕೇಡಿ ಇರ್ತಾನೆ, ಯಾವನು ರೌಡಿ ಇರ್ತಾನೆ, ಯಾವನು ಕ್ರಿಮಿನಲ್ ಇರ್ತಾನೆ, ಯಾವನು ರೇಪಿಸ್ಟ್ ಇರ್ತಾನೆ, ಆ ಮಗನಿಗೆ ಬರೋಬ್ಬರಿ ಬೂಟ್ ಹೊಡಿಬೇಕು.
ಹ್ಮ್ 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 ಹೌದು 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 ಹೌದು.
ಹೊಡೆದಾಗನೇ ಪೊಲೀಸರು ಹೆದರಿಕೆ ಬರೋದು. ಸುಮ್ಮನೆ ಹ್ಯೂಮನ್ ರೈಟ್ಸು ನಮಗೆ ಕೋರ್ಟ್ ಗೈಡ್ಲೈನ್ಸ್ ಇದೆ, ಹಾಗಿದೆ ಹೀಗಿದೆ ಅಂತ ಕತೆ ಹೇಳಿದ್ರೆ ಎದಕ್ಕೆ ಬರಬೇಕದು?
ಹ್ಮ್ ಹ್ಮ್
It is meaningless. ಯಾವುದೋ ಒಂದು ಮಾಡಿದ್ರೆ ನಾವು ಏನಪ್ಪ ನೀನು ಭಾಳ ಎಫಿಷಿಯಂಟ್ ಆಫೀಸರ್ ಇದೆಯಾ, ನೀನು ಬಾಯಿಲಿ ಸ್ಟೇಷನ್ಗೆ, ನಿನ್ನ ಅವಶ್ಯಕತೆ ಇದೆ ಅಂತ ಜನಸಾಮಾನ್ಯರೇ ಹೋಗಿ ಅವನಿಗೆ ಕರ್ಕೊಂಬಂದು ಕೂಡ್ಸಿರೋದಿಲ್ಲ. ಅಲ್ಲಿ ತಾನಾಗೆ ಐವತ್ತು ಲಕ್ಷ ಒಂದು ಕೋಟಿ ಕೊಟ್ಟು ಪೊಲೀಸ್ ಸ್ಟೇಷನ್ ಬಂದಿರ್ತಾನೆ, ಯಾಕೆ ಕೆಲಸ ಮಾಡಬಾರ್ದು?
ಭ್ರಷ್ಟಾಚಾರ ಅನ್ನೋದಲ್ಲ ಆರಂಭ ಆದಾಗ ನಾವು ಅವ್ರ ಹತ್ರ ಏನ್ ನಿರೀಕ್ಷೆ ಮಾಡೋಣ?
ಅಲ್ಲ, ಅದು ಭ್ರಷ್ಟಾಚಾರ ಬಿಡಿ.
ಅಲ್ಲ, ಅದೇ ಅಂಥವ್ರ ಹತ್ರ ಏನ್ ನಿರೀಕ್ಷೆ ಮಾಡೋಣ?
ಈ ಬೂಟ್ಲೆ ಹೊಡ್ಲಿಕ್ಕೆ ಬೂಟ್ಲೆ ಹೊಡ್ಲಿಕ್ಕೆ ಬೇಡ ಅಂತ ಯಾರು ಹೇಳ್ತಾರೆ?
ಹಾ ಹ್ಮ್
ಕಾನೂನು ಸುವ್ಯವಸ್ಥೆ ಕಾಪಾಡ್ಬೇಕು ತಾನೆ ಸ್ಟೇಷನ್ದಲ್ಲಿ, ಲಿಮಿಟ್ಸ್ನಲ್ಲಿ. ನೋಡಿ, ನಾವು ಸ್ಟೇಷನ್ದಲ್ಲಿ ಇದ್ದಾಗೆ ರೌಡಿಗಳ ಮಕ್ಕಳು ಜಾಗ ಖಾಲಿ ಮಾಡ್ತಿದ್ರು. ನಮ್ಮ ಲಿಮಿಟ್ಸ್ನಾಗೆ ಭಾಳ ಕೆಟ್ಟದನಪ್ಪ ಸಾಹೇಬ, ಅವನಲ್ಲಿ ಬೇಡ ಬೇಡ ಅಂತ ಹೇಳ್ತಿದ್ರು.
ಈಗ ಒಟ್ಟಿಗೆ ನಿಂತ್ಕೊಂಡು ಶಟಲ್ ಕಾಕ್ ಆಡ್ತಾರೆ ಸರ್.
ಆ
ಈಗ ಪೊಲೀಸರು ರೌಡಿ ಶೀಟರ್ಗಳು ಒಟ್ಟೊಟ್ಟಿಗೆ ಶಟಲ್ ಕಾಕ್ ಆಡಿರೋದನ್ನ ಅಂದ್ರೆ ನಾವು ಆಡಿ ನಾವು ನಾವೇ ಸುದ್ದಿ ಮಾಡಿದ್ವಿ. ಹಾ, ಪೊಲೀಸರು ಕಂಡ್ರೆ ಭಯ ಇಲ್ಲಿಂದ ಬರುತ್ತೆ.
ಹೌದು, ಅದೇ ಅವ್ರು ಯಾಕೆ ಹಂಗಾಗಿದ್ದಾರೆ ಅಂದರೆ ರಾಜಕಾರಣಿಗಳು ಚಮಚಗಳಾಗಿದ್ದಾರೆ ಅವರು.
ರಾಜಕೀಯ ಯಾವಾಗ ಎಲೆಕ್ಷನ್ ಬರ್ತಾ ಅವ್ರ ಹಿಂದೆ ಓಡಾಡಿ ಒಂದಿಷ್ಟು ಓಟ್ ಗೀಟ್ ಹಾಕಿಸ್ತಾರೆ ಅಥವಾ ಹೆದರಿಸ್ತಾರೆ ಯಾರನ್ನಾದರೂ. ಸೊ ರಾಜಕೀಯವಾಗಿ ಸ್ವಲ್ಪ ಆಪ್ತತೆ ಆದ ಕೂಡಲೇ ಅವ್ರ ಕಡೆಯಿಂದ ಫೋನ್ ಮಾಡಿಸೋದು, ಅವ್ರ ಕಡೆಯಿಂದ ಇದು ಮಾಡೋದು. ಆಮೇಲೆ ಚಿಲ್ಲರೆ ಅಂಜಲಿಕೇನು ಕೆಲವೊಬ್ಬರು ಕೆಲವೊಬ್ಬರು ಎಲ್ಲ ಪೊಲೀಸರು ಅಂತ ಹೇಳೋದಿಲ್ಲ, ಕೆಲವೊಬ್ಬರು ಅದಕ್ಕೆ ಆಸೆ ಪಟ್ಕೊಟ್ಟು ಅವ್ರ ಜೊತೆಗೆ ಸಾಮೀಲಾಗಿರ್ತಾರೆ.
ಹ್ಮ್ ಹ್ಮ್ ನಿಜ.
ಸೊ ಹಿಂಗೆ ಸಾಮೀಲಾದ ಮ್ಯಾಗ ಅವ್ರ ಆ್ಯಕ್ಷನ್ ತೊಗೊಳಿಕ್ಕೆ ಎಲ್ಲ ಆಗ್ತದೆ, ಭಾರಿ ಕಷ್ಟ ಆಗ್ತದೆ.
ಹ್ಮ್
ಹೀಗಾಗಿ ಯಾರೇ ವ್ಯಕ್ತಿ ಆಗಲಿ, ನೋಡಿ ಹಿಂದೆ ನಾವು ಶಂಕರ್ ಬಿದ್ರಿ ಅವರು ಇದ್ದರು ಹಿಂದೆ, ಶಂಕರ್ ಬಿದ್ರಿ ಅವ್ರ ಕಮಿಷನ್ ನಾನು ಇಲ್ಲೇ ಇದೇ ಬೆಂಗಳೂರು ಸಿಟಿಯಲ್ಲೇ ಎರಡು ಡಿವಿಷನ್ ಡಿ ಸಿ ಪಿ ಮಾಡಿದ್ದೀನಿ.
ಹಾಂ ಹಾಂ ಹಾಂ
ಹನ್ನೊಂದು ಎನ್ಕೌಂಟ್ರ್ ಮಾಡಿದ್ರು ಅವರು, ಹನ್ನೊಂದು ಎನ್ಕೌಂಟ್ರ್ ಮಾಡಿದ್ರು.
ಹ್ಮ್ ಹ್ಮ್
ಸುಮಾರು ಜನ ಕಾಲಿಗೆ ಗುಂಡು ಹಾಕಿದ್ದೀವಿ. ನಾನೇ ಎರಡು ಎನ್ಕೌಂಟ್ರ್ ಮಾಡಿದ್ದೀನಿ.
ಹ್ಮ್ ಹ್ಮ್ ಹಾಂ ಹಾಂ ಹಾಂ
ನಟೋರಿಯಸ್ ನನ್ನ ಮಕ್ಕಳಿಗೆ ಯಾವ ಚಿಲ್ಲರಿ ಪಲ್ರೆ ಹೊಡೆಯೋದಲ್ಲ, ಯಾವನು ನಟೋರಿಯಸ್ ಇರ್ತಾನೆ ನಾನು ಅವನು ಅಂಥವನು ಒಳಗೆ ಹೋದ್ರೇ ಉಳಿದವ್ರು ಚಿಲ್ಲರಿಗಳು ಆಟೋಮೆಟಿಕ್ ಭಯ ಪಡ್ತಾರೆ, ಅವನಿಗೆ ಬಿಟ್ಟಿಲ್ಲಪ್ಪ ನಮ್ದು ಯಾವ ಲೆಕ್ಕ ಅಂತ.
ಭಯ ಪಡ್ತಾರೆ. ಹಾಂ ಹೌದು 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 ಹಾಂ ಹಾಂ
ಯಾವನೋ ಪುಟ್ಕೋಶಿ ನನ್ನ ಮಗನಿಗೆ ಹೊಡೆಯೋದಲ್ಲ, ಅವನಿಗೆ ತಂದು ಹೊಡೆದು ಹಾಕಿ ಒಳ ಹಾಕಿ ನಟೋರಿಯಸ್ಸು ಏನು ಖ್ಯಾತ ರೌಡಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ ಅಂತಂದರೆ ಆ ಮಗ ಅವನು ಚಿತ್ರ ಕಟ್ ಮಾಡಿ ಅದನ್ನು ಫೋಟೋ ಮಾಡ್ಕೊಂಡು ತನ್ನ ಮನೆ ಹಾಕ್ಕೊಂಡಿರ್ತಾನೆ, ಖ್ಯಾತ ರೌಡಿ ಅಂತ.
ಹಾಂ ಹೌದು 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 ಹೌದು.
ಈ ಥರ ಆ್ಯಕ್ಷನ್ ಆಗಬಾರ್ದು.
ಹ್ಮ್.